ರೀ, ಇವತ್ತು ದೀಪಾವಳಿ, ಎಣ್ಣೆ ಹಾಕೊಂಡು ಸ್ನಾನ ಮಾಡ್ಕೊಂಡ್ ಬನ್ನಿ ಅಂತ ಹೇಳಿದ್ಲು. ರೀ, ನಾನು ಹೇಳಿದ್ದು ತಲೆಗೆ ಎಣ್ಣೆ ಹಾಕೊಂಡು ಸ್ನಾನ ಮಾಡೋ ಹೊಟ್ಟೆಗಲ್ಲ.
ಜಾತಕ ಕುಡಿಯೋದೇ ನನ್ನ ವೀಕ್ನೆಸ್.
ದೇವ್ರ ಹತ್ರ ಬೇಡ್ಕೊಂತ ಕ್ಲಾಸಲ್ಲಿದ್ರು ಕೂಡ ಅದೇ ಯೋಚನೆ.
ನನ್ನ ಮೇಲೆ ಆಣೆ ಇಟ್ಟಳು.
ನಿಮ್ಮಲ್ಲಿ ಎನರ್ಜಿ ಬೂಸ್ಟರ್ ಯಾರು?
ಅಮ್ಮ ಅಪ್ಪ.
ಅಮ್ಮ ಅಪ್ಪ.
ಯಾವ ಇವು ಇವೆಲ್ಲ?
ಶತ್ರುವು ಯಾರೆಂದು ಅವನ ಬಲವೇನೆಂದು ವಿಚಾರ ಮಾಡದೇ ವಚನವಿತ್ತೆಯಲ್ಲ.
ನಿಲ್ಲಿಸಿ ಮಂತ್ರಿಗಳೇ.
Congratulation brother.
Shed ಹೊಡಿಬೇಕು.
ಆ?
ನಿಷ್ಕಾಮ ಕಾರ್ಯವಾಗುತ್ತದೆ.
ಪೇರೆಂಟ್ಸ್ ಎಲ್ಲ ಈ ಸತಿ ನನ್ ಮಗನೇ ಗೆಲ್ಲೋದು, ಈ ಸತಿ ನನ್ ಮಗಳೇ ಗೆಲ್ಲೋದು ಅಂತ ಸ್ಕೆಚ್ ಹಾಕ್ತವ್ರೆ.
ಆಕ್ಚುಲಿ ಚೆನ್ನಾಗಿರೋದು.
ಎಲ್ಲರಿಗಿಂತ ನಾನೊಬ್ನೇ ಚೆನ್ನಾಗಿ ಮಾಡ್ತಿರೋದು ಅನ್ಕೊಂಡಿದ್ದೆ, ಆದ್ರೆ ಜಡ್ಜಸ್ ಎಲ್ಲ ಕ್ಯಾಕರ್ಸ್ತು.
ಅಬ್ಬಬ್ಬಬ್ಬ ಲ್ಯಾಟ್ರಿ.
MS Dhoni.
ನನಗೂ ಅಷ್ಟೇ.
RCB ಮತ್ತೆ ವರ್ಸಸ್ CSK ಬಂದ್ರೆ?
RCB.
RCB ಪಕ್ಕಾ ಅಭಿಮಾನಿ.
RCB.
ಈ ಸಲ ಕಪ್ಪು
ನಮ್ದೇ.
ನಮ್ದು ನಮ್ದು ನಮ್ದು.
ನನ್ನ ಕೈಯಲ್ಲಿ ಆಯ್ತಾ.